ಕ್ಯಾಪ್ಷನ್ ಕೂಡ ಸದಸ್ಯರು ಚೇಂಜ್ ಮಾಡಿದ್ದಾರೆ. ಇದು ಉಮೀದ್ ಬಿಲ್ ಅಂತ ಇದನ್ನು ತರ್ತಾ ಇದ್ದಾರೆ, waqf bill ಅನ್ನುವಂಥದ್ದನ್ನ ಬದಲಾಗಿ. ಸೊ ಹಂಗಾಗಿ ಇಡೀ ದೇಶಕ್ಕೆ ಇದೊಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಉಮೀದ್ ಅಂತ ಹೇಳಿದ್ರೆ ಭರವಸೆ, ವಿಶ್ವಾಸ. ಸೊ ಹಂಗಾಗಿ ನನಗನ್ಸುತ್ತೆ ಹೇಗೆ ಲೋಕಸಭೆನಲ್ಲಿ ಪಾಸ್ ಆಯ್ತು, ಅದೇ ರಾಜ್ಯಸಭೆನಲ್ಲೂ ಕೂಡ ಪಾಸ್ ಆಗತ್ತೆ. ಈ ಮೂಲಕ ಸುಪ್ರೀಂ ಕೋರ್ಟ್ನ judgment once a Waqf it is always Waqf. ಒಂದ್ಸರಿ ಒಂದು ಜಮೀನು ಅಥವಾ ಒಂದು ಮನೆ ಅದು ವಕ್ಫ್ ಆಸ್ತಿ ಆಗ್ಬಿಟ್ಟಿದ್ರೆ ಅದನ್ನ ಮಾರಾಟ ಮಾಡಕ್ ಬರ್ತಿರ್ಲಿಲ್ಲ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಇದು. ಈಗ ಮಾರಾಟ ಮಾಡ್ಬೋದು. ಇದು ಬಡವರಿಗಂತೂ ರೈತರಾಗಿದ್ರೆ ಇದು ಬಹಳ ಒಳ್ಳೇದು. ಹಾಗಾಗಿ ಒಂದ್ಸಾರಿ ವಕ್ಫ್ ಆಸ್ತಿ ಆಗ್ಬಿಟ್ರೆ ಅದನ್ನ ಯಾರೇನೂ ಮಾಡಕ್ ಆಗ್ತಿರ್ಲಿಲ್ಲ. ಅದು ವಕ್ಫ್ ಬೋರ್ಡ್ಗೆ ಹೋಗ್ಬೇಕಾಗಿತ್ತು, ಅಲ್ಲೇ ಚೇಂಜ್ ಆಗ್ತಾ ಇತ್ತು. ಆ ವಕ್ಫ್ ಬೋರ್ಡ್ ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇರ್ತಾ ಇದ್ರು. ಈಗ ಮುಸಲ್ಮಾನರ ಅಷ್ಟೇ ಇರ್ತಾ ಇಲ್ಲ. DC ಆಫೀಸ್ನಲ್ಲಿ ಕಮಿಟಿ ಇರುತ್ತೆ, MLA ಇರ್ತಾರೆ, MPಗಳು ಇರ್ತಾರೆ. ಸೊ ಹಂಗಾಗಿ ಇದು ಒಂದ್ ರೀತಿ ಇಡೀ ದೇಶಕ್ಕೆ ನ್ಯಾಯ ಕೊಡೋ ರೀತಿನಲ್ಲಿ ಒಂದು ಬಿಲ್ ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ಹಾಗಾಗಿ ಈ ರೀತಿಯ ಬಿಲ್ ಅನ್ನ ತೆಗೆದುಕೊಂಡು ಬಂದಿರತಕ್ಕಂತ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾಜಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಡೀ ದೇಶದ ನೂರಾರು ಕೋಟಿ ಜನಕ್ಕೆ ಅತ್ಯಂತ ಖುಷಿಯನ್ನ ತಂದಿದೆ. ಈವನ್ ಮುಸಲ್ಮಾನ್ ಜನರಲ್ಲೂ ಕೂಡ ಯಾರು ಅನ್ಯಾಯಕ್ಕೊಳಗಾಗ್ತಾ ಇದ್ರು, ಉದಾಹರಣೆಗೆ ಯಾವುದೋ ಒಂದು ಮುಸಲ್ಮಾನರದೇ ಆಸ್ತಿ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗ್ಬಿಟ್ಟಿದ್ರೆ ಅದನ್ನೇನು ವಾಪಸ್ ತೆಗೆದುಕೊಳ್ಳಕ್ ಆಗ್ತಿರ್ಲಿಲ್ಲ, ಮಾರಾಟ ಮಾಡಕ್ ಆಗ್ತಿರ್ಲಿಲ್ಲ, ಬ್ಯಾಂಕ್ ಲೋನ್ ತೆಗೆದುಕೊಳ್ಳಕ್ ಮಾಡಕ್ ಆಗ್ತಿರ್ಲಿಲ್ಲ. ಈ ಎಲ್ಲ ಕಾರಣದಿಂದ ಈ ಬಿಲ್ ಅತ್ಯಂತ ಒಳ್ಳೆ ಬಿಲ್ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ, bjp NDA ಸರ್ಕಾರ ಇಡೀ ದೇಶಕ್ಕೆ ಒಂದು ಬಹಳ ಒಳ್ಳೆಯ ಬಿಲ್ ಅನ್ನ ತಂದು ಒಂದು ಒಳ್ಳೆ ಚರ್ಚೆ ಇವತ್ತು ಬಹುಶಃ ಈ 1 ಗಂಟೆ 31 ನಿಮಿಷ ಬಹುಶಃ ಇತಿಹಾಸದಲ್ಲಿ ಬರೆದಿಡುವ ರೀತಿನಲ್ಲಿ ಚರ್ಚೆ ನಡೀತಾ ಇದೆ. 13 ಗಂಟೆಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ. ಕ್ಯಾಪ್ಷನ್ ಕೂಡ ಸದಸ್ಯರು ಚೇಂಜ್ ಮಾಡಿದ್ದಾರೆ. ಇದು ಉಮೀದ್ ಬಿಲ್ ಅಂತ ಇದನ್ನು ತರ್ತಾ ಇದ್ದಾರೆ, waqf bill ಅನ್ನುವಂಥದ್ದನ್ನ ಬದಲಾಗಿ. ಸೊ ಹಂಗಾಗಿ ಇಡೀ ದೇಶಕ್ಕೆ ಇದೊಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಉಮೀದ್ ಅಂತ ಹೇಳಿದ್ರೆ ಭರವಸೆ, ವಿಶ್ವಾಸ. ಸೊ ಹಂಗಾಗಿ ನನಗನ್ಸುತ್ತೆ ಹೇಗೆ ಲೋಕಸಭೆನಲ್ಲಿ ಪಾಸ್ ಆಯ್ತು, ಅದೇ ರಾಜ್ಯಸಭೆನಲ್ಲೂ ಕೂಡ ಪಾಸ್ ಆಗತ್ತೆ. ಈ ಮೂಲಕ ಸುಪ್ರೀಂ ಕೋರ್ಟ್ನ judgment once a Waqf it is always Waqf. ಒಂದ್ಸರಿ ಒಂದು ಜಮೀನು ಅಥವಾ ಒಂದು ಮನೆ ಅದು ವಕ್ಫ್ ಆಸ್ತಿ ಆಗ್ಬಿಟ್ಟಿದ್ರೆ ಅದನ್ನ ಮಾರಾಟ ಮಾಡಕ್ ಬರ್ತಿರ್ಲಿಲ್ಲ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಇದು. ಈಗ ಮಾರಾಟ ಮಾಡ್ಬೋದು. ಇದು ಬಡವರಿಗಂತೂ ರೈತರಾಗಿದ್ರೆ ಇದು ಬಹಳ ಒಳ್ಳೇದು. ಹಾಗಾಗಿ ಒಂದ್ಸಾರಿ ವಕ್ಫ್ ಆಸ್ತಿ ಆಗ್ಬಿಟ್ರೆ ಅದನ್ನ ಯಾರೇನೂ ಮಾಡಕ್ ಆಗ್ತಿರ್ಲಿಲ್ಲ.
ಅದು ವಕ್ಫ್ ಬೋರ್ಡ್ಗೆ ಹೋಗ್ಬೇಕಾಗಿತ್ತು, ಅಲ್ಲೇ ಚೇಂಜ್ ಆಗ್ತಾ ಇತ್ತು. ಆ ವಕ್ಫ್ ಬೋರ್ಡ್ ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇರ್ತಾ ಇದ್ರು. ಈಗ ಮುಸಲ್ಮಾನರು ಅಷ್ಟೇ ಇರ್ತಾ ಇಲ್ಲ. DC ಆಫೀಸ್ನಲ್ಲಿ ಕಮಿಟಿ ಇರುತ್ತೆ, MLA ಇರ್ತಾರೆ, MPಗಳು ಇರ್ತಾರೆ. ಸೊ ಹಂಗಾಗಿ ಇದು ಒಂದ್ ರೀತಿ ಇಡೀ ದೇಶಕ್ಕೆ ನ್ಯಾಯ ಕೊಡೋ ರೀತಿನಲ್ಲಿ ಒಂದು ಬಿಲ್ ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ಹಾಗಾಗಿ ಈ ರೀತಿಯ ಬಿಲ್ ಅನ್ನ ತೆಗೆದುಕೊಂಡು ಬಂದಿರತಕ್ಕಂತ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾಜಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಡೀ ದೇಶದ ನೂರಾರು ಕೋಟಿ ಜನಕ್ಕೆ ಅತ್ಯಂತ ಖುಷಿಯನ್ನ ತಂದಿದೆ. ಈವನ್ ಮುಸಲ್ಮಾನ್ ಜನರಲ್ಲೂ ಕೂಡ ಯಾರು ಅನ್ಯಾಯಕ್ಕೊಳಗಾಗ್ತಾ ಇದ್ರು, ಉದಾಹರಣೆಗೆ ಯಾವುದೋ ಒಂದು ಮುಸಲ್ಮಾನರದೇ ಆಸ್ತಿ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗ್ಬಿಟ್ಟಿದ್ರೆ ಅದನ್ನೇನು ವಾಪಸ್ ತೆಗೆದುಕೊಳ್ಳಕ್ ಆಗ್ತಿರ್ಲಿಲ್ಲ, ಮಾರಾಟ ಮಾಡಕ್ ಆಗ್ತಿರ್ಲಿಲ್ಲ, ಬ್ಯಾಂಕ್ ಲೋನ್ ತೆಗೆದುಕೊಳ್ಳಕ್ ಮಾಡಕ್ ಆಗ್ತಿರ್ಲಿಲ್ಲ. ಈ ಎಲ್ಲ ಕಾರಣದಿಂದ ಈ ಬಿಲ್ ಅತ್ಯಂತ ಒಳ್ಳೆ ಬಿಲ್ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ, bjp NDA ಸರ್ಕಾರ ಇಡೀ ದೇಶಕ್ಕೆ ಒಂದು ಬಹಳ ಒಳ್ಳೆಯ ಬಿಲ್ ಅನ್ನ ತಂದು ಒಂದು ಒಳ್ಳೆ ಚರ್ಚೆ ಇವತ್ತು ಬಹುಶಃ ಈಗ 1 ಗಂಟೆ 31 ನಿಮಿಷ ಬಹುಶಃ ಇತಿಹಾಸದಲ್ಲಿ ಬರೆದಿಡುವ ರೀತಿನಲ್ಲಿ ಚರ್ಚೆ ನಡೀತಾ ಇದೆ. 13 ಗಂಟೆಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ. ಕ್ಯಾಪ್ಷನ್ ಕೂಡ ಸದಸ್ಯರು ಚೇಂಜ್ ಮಾಡಿದ್ದಾರೆ. ಇದು ಉಮೇದ್ ಬಿಲ್ ಅಂತ ಇದನ್ನು ತರ್ತಾ ಇದ್ದಾರೆ, waqf bill ಅನ್ನುವಂಥದ್ದನ್ನ ಬದಲಾಗಿ. ಸೊ ಹಂಗಾಗಿ ಇಡೀ ದೇಶಕ್ಕೆ ಇದೊಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಉಮೇದ್ ಅಂತ ಹೇಳಿದ್ರೆ ಭರವಸೆ, ವಿಶ್ವಾಸ. ಸೊ ಹಂಗಾಗಿ ನನಗನ್ಸುತ್ತೆ ಹೇಗೆ ಲೋಕಸಭೆನಲ್ಲಿ ಪಾಸ್ ಆಯ್ತು, ಅದೇ ರಾಜ್ಯಸಭೆನಲ್ಲೂ ಕೂಡ ಪಾಸ್ ಆಗತ್ತೆ. ಈ ಮೂಲಕ ಸುಪ್ರೀಂ ಕೋರ್ಟ್ನ judgment once a Waqf it is always Waqf. ಒಂದ್ಸರಿ ಒಂದು ಜಮೀನು ಅಥವಾ ಒಂದು ಮನೆ ಅದು ವಕ್ಫ್ ಆಸ್ತಿ ಆಗ್ಬಿಟ್ಟಿದ್ರೆ ಅದನ್ನು ಮಾರಾಟ ಮಾಡಕ್ ಬರ್ತಿರ್ಲಿಲ್ಲ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಇದು. ಈಗ ಮಾರಾಟ ಮಾಡಬಹುದು. ಇದು ಬಡವರಿಗಂತೂ ರೈತರಾಗಿದ್ರೆ ಇದು ಬಹಳ ಒಳ್ಳೇದು. ಹಾಗಾಗಿ ಒಂದ್ಸಾರಿ ವಕ್ಫ್ ಆಸ್ತಿ ಆಗ್ಬಿಟ್ರೆ ಅದನ್ನ ಯಾರೇನೂ ಮಾಡಕ್ ಆಗ್ತಿರ್ಲಿಲ್ಲ. ಅದು ವಕ್ಫ್ ಬೋರ್ಡ್ಗೆ ಹೋಗ್ಬೇಕಾಗಿತ್ತು, ಅಲ್ಲೇ ಚೇಂಜ್ ಆಗ್ತಾ ಇತ್ತು. ಆ ವಕ್ಫ್ ಬೋರ್ಡ್ ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇರ್ತಾ ಇದ್ರು. ಈಗ ಮುಸಲ್ಮಾನರು ಅಷ್ಟೇ ಇರ್ತಾ ಇಲ್ಲ. DC ಆಫೀಸ್ನಲ್ಲಿ ಕಮಿಟಿ ಇರುತ್ತೆ, MLA ಇರ್ತಾರೆ, MPಗಳು ಇರ್ತಾರೆ. ಸೊ ಹಂಗಾಗಿ ಇದು ಒಂದ್ ರೀತಿ ಇಡೀ ದೇಶಕ್ಕೆ ನ್ಯಾಯ ಕೊಡೋ ರೀತಿನಲ್ಲಿ ಒಂದು ಬಿಲ್ ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ಹಾಗಾಗಿ ಈ ರೀತಿಯ ಬಿಲ್ ಅನ್ನ ತೆಗೆದುಕೊಂಡು ಬಂದಿರತಕ್ಕಂತ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾಜಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಡೀ ದೇಶದ ನೂರಾರು ಕೋಟಿ ಜನಕ್ಕೆ ಅತ್ಯಂತ ಖುಷಿಯನ್ನ ತಂದಿದೆ. ಈವನ್ ಮುಸಲ್ಮಾನ್ ಜನರಲ್ಲೂ ಕೂಡ ಯಾರು ಅನ್ಯಾಯಕ್ಕೊಳಗಾಗ್ತಾ ಇದ್ರು, ಉದಾಹರಣೆಗೆ ಯಾವುದೋ ಒಂದು ಮುಸಲ್ಮಾನರದೇ ಆಸ್ತಿ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗ್ಬಿಟ್ಟಿದ್ರೆ ಅದನ್ನೇನು ವಾಪಸ್ ತೆಗೆದುಕೊಳ್ಳಕ್ ಆಗ್ತಿರ್ಲಿಲ್ಲ, ಮಾರಾಟ ಮಾಡಕ್ ಆಗ್ತಿರ್ಲಿಲ್ಲ, ಬ್ಯಾಂಕ್ ಲೋನ್ ತೆಗೆದುಕೊಳ್ಳಕ್ ಮಾಡಕ್ ಆಗ್ತಿರ್ಲಿಲ್ಲ. ಈ ಎಲ್ಲ ಕಾರಣದಿಂದ ಈ ಬಿಲ್ ಅತ್ಯಂತ ಒಳ್ಳೆ ಬಿಲ್ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ, bjp NDA ಸರ್ಕಾರ ಇಡೀ ದೇಶಕ್ಕೆ ಒಂದು ಬಹಳ ಒಳ್ಳೆಯ ಬಿಲ್ ಅನ್ನ ತಂದು ಒಂದು ಒಳ್ಳೆ ಚರ್ಚೆ ಇವತ್ತು ಬಹುಶಃ ಈಗ 1 ಗಂಟೆ 31 ನಿಮಿಷ ಬಹುಶಃ ಇತಿಹಾಸದಲ್ಲಿ ಬರೆದಿಡುವ ರೀತಿನಲ್ಲಿ ಚರ್ಚೆ ನಡೀತಾ ಇದೆ.
13 ಗಂಟೆಗಳ ಕಾಲ.
13 ಗಂಟೆಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ. ಆಪ್ಷನ್ ಕೂಡ ಸದಸ್ಯರು ಚೇಂಜ್ ಮಾಡಿದ್ದಾರೆ. ಇದು ಉಮೀದ್ ಬಿಲ್ ಅಂತ ಇದನ್ನು ತರ್ತಾ ಇದ್ದಾರೆ, waqf bill ಅನ್ನುವಂಥದ್ದನ್ನ ಬದಲಾಗಿ. ಸೊ ಹಂಗಾಗಿ ಇಡೀ ದೇಶಕ್ಕೆ ಇದೊಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಉಮೀದ್ ಅಂತ ಹೇಳಿದ್ರೆ ಭರವಸೆ, ವಿಶ್ವಾಸ. ಸೊ ಹಂಗಾಗಿ ನನಗನ್ಸುತ್ತೆ ಹೇಗೆ ಲೋಕಸಭೆನಲ್ಲಿ ಪಾಸ್ ಆಯ್ತು, ಅದೇ ರಾಜ್ಯಸಭೆನಲ್ಲೂ ಕೂಡ ಪಾಸ್ ಆಗತ್ತೆ. ಈ ಮೂಲಕ ಸುಪ್ರೀಂ ಕೋರ್ಟ್ನ judgment once a Waqf it is always Waqf. ಒಂದ್ಸರಿ ಒಂದು ಜಮೀನು ಅಥವಾ ಒಂದು ಮನೆ ಅದು ವಕ್ಫ್ ಆಸ್ತಿ ಆಗ್ಬಿಟ್ಟಿದ್ರೆ ಅದನ್ನು ಮಾರಾಟ ಮಾಡಕ್ ಬರ್ತಿರ್ಲಿಲ್ಲ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಇದು. ಈಗ ಮಾರಾಟ ಮಾಡ್ಬೋದು. ಇದು ಬಡವರಿಗಂತೂ ರೈತರಾಗಿದ್ರೆ ಇದು ಬಹಳ ಒಳ್ಳೇದು. ಹಾಗಾಗಿ ಒಂದ್ಸಾರಿ ವಕ್ಫ್ ಆಸ್ತಿ ಆಗ್ಬಿಟ್ರೆ ಅದನ್ನ ಯಾರೇನೂ ಮಾಡಕ್ ಆಗ್ತಿರ್ಲಿಲ್ಲ. ಅದು ವಕ್ಫ್ ಬೋರ್ಡ್ಗೆ ಹೋಗ್ಬೇಕಾಗಿತ್ತು, ಅಲ್ಲೇ ಚೇಂಜ್ ಆಗ್ತಾ ಇತ್ತು. ಆ ವಕ್ಫ್ ಬೋರ್ಡ್ ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇರ್ತಾ ಇದ್ರು. ಈಗ ಮುಸಲ್ಮಾನರು ಅಷ್ಟೇ ಇರ್ತಾ ಇಲ್ಲ. DC ಆಫೀಸ್ನಲ್ಲಿ ಕಮಿಟಿ ಇರುತ್ತೆ, MLA ಇರ್ತಾರೆ, MPಗಳು ಇರ್ತಾರೆ. ಸೊ ಹಂಗಾಗಿ ಇದು ಒಂದ್ ರೀತಿ ಇಡೀ ದೇಶಕ್ಕೆ ನ್ಯಾಯ ಕೊಡೋ ರೀತಿನಲ್ಲಿ ಒಂದು ಬಿಲ್ ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ಹಾಗಾಗಿ ಈ ರೀತಿಯ ಬಿಲ್ ಅನ್ನ ತೆಗೆದುಕೊಂಡು ಬಂದಿರತಕ್ಕಂತ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾಜಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಡೀ ದೇಶದ ನೂರಾರು ಕೋಟಿ ಜನಕ್ಕೆ ಅತ್ಯಂತ ಖುಷಿಯನ್ನ ತಂದಿದೆ. ಈವನ್ ಮುಸಲ್ಮಾನ್ ಜನರಲ್ಲೂ ಕೂಡ ಯಾರು ಅನ್ಯಾಯಕ್ಕೊಳಗಾಗ್ತಾ ಇದ್ರು, ಉದಾಹರಣೆಗೆ ಯಾವುದೋ ಒಂದು ಮುಸಲ್ಮಾನರದೇ ಆಸ್ತಿ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗ್ಬಿಟ್ಟಿದ್ರೆ ಅದನ್ನೇನು ವಾಪಸ್ ತೆಗೆದುಕೊಳ್ಳಕ್ ಆಗ್ತಿರ್ಲಿಲ್ಲ, ಮಾರಾಟ ಮಾಡಕ್ ಆಗ್ತಿರ್ಲಿಲ್ಲ, ಬ್ಯಾಂಕ್ ಲೋನ್ ತೆಗೆದುಕೊಳ್ಳಕ್ ಮಾಡಕ್ ಆಗ್ತಿರ್ಲಿಲ್ಲ. ಈ ಎಲ್ಲ ಕಾರಣದಿಂದ ಈ ಬಿಲ್ ಅತ್ಯಂತ ಒಳ್ಳೆ ಬಿಲ್ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ, bjp NDA ಸರ್ಕಾರ ಇಡೀ ದೇಶಕ್ಕೆ ಒಂದು ಬಹಳ ಒಳ್ಳೆಯ ಬಿಲ್ ಅನ್ನ ತಂದು ಒಂದು ಒಳ್ಳೆ ಚರ್ಚೆ ಇವತ್ತು ಬಹುಶಃ ಈಗ 1 ಗಂಟೆ 31 ನಿಮಿಷ ಬಹುಶಃ ಇತಿಹಾಸದಲ್ಲಿ ಬರೆದಿಡುವ ರೀತಿನಲ್ಲಿ ಚರ್ಚೆ ನಡೀತಾ ಇದೆ.
13 ಗಂಟೆಗಳ ಕಾಲ.
13 ಗಂಟೆಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ.